ಎಲ್ಲ ರೈತ ಬಂಧುಗಳೇ ಹಾಗೆ ನಾಗರಿಕ ಬಂಧುಗಳೇ, ಇವತ್ತು ಏನು ರಸ್ತೆ ತಡೆ ಮಾಡಿ ಜನಗಳಿಗೆ ತೊಂದರೆ ಕೊಡೋ ಉದ್ದೇಶ ನಮ್ದಲ್ಲ. ಹಾಗಾಗಿ ಏನು ಮೊನ್ನೆ ಡಿ ಕೆ ಶಿವಕುಮಾರ್ ರಾಮನಗರದಲ್ಲಿ ಹೇಳಿದ್ದಾರೆ, ಅಲ್ಲಿ 9,500 ಎಕರೆ ರೈತರ ಭೂಮಿ, ಫಲವತ್ತಾದ ಭೂಮಿನ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಹೋಗಿದ್ದಾರೆ. ಅಲ್ಲಿನ ರೈತರು ಅದಕ್ಕೆ ವಿರೋಧ ಮಾಡಿ ಪ್ರತಿಭಟಿಸಿ ಧಿಕ್ಕಾರ ಕೂಗುವ ಸಂದರ್ಭದಲ್ಲಿ ರೈತರು ನೀವೇನ್ ಮಾಡಕ್ ಆಗೋದು, ಧಿಕ್ಕಾರ ಕೂಗ್ಬೋದು ಅಷ್ಟೇ ಅಂತ ನಾವ್ ಹೇಳ್ತಾ ಇದೀವಿ. ಯಾರು ಬಿಡಿ, ನಾವ್ ಹೇಳ್ತಾ ಇದೀವಿ, ಮಾನ ಮರ್ಯಾದೆ ಇದ್ರೆ ಆ ಧಿಕ್ಕಾರನೇ ಸಾಕು, ಇನ್ನೇನ್ ಬೇರೆ ತಕೊಂಡ್ ಚಪ್ಪಲಿ ಹೊಡಿಬೇಕಾಗಿಲ್ಲ. ಮಾನವ ಮರ್ಯಾದೆ ಯಾರಿಗಿದೆ ಅವ್ರು ಧಿಕ್ಕಾರ ಕೂದ್ರೆ ಎಚ್ಚೆತ್ಕೋತಾರೆ. ಆದ್ರೆ ಇವ್ರಿಗೆ ಅವೆಲ್ಲ ಇಲ್ಲ. ರೈತರ ಜಮೀನ ನುಂಗಿ ನೀರ್ ಕುಡಿಬೇಕು. ಗ್ರೇಟರ್ ಬೆಂಗಳೂರು ಈಗಲೇ ಬೆಂಗಳೂರು ಗ್ರೇಟರ್ ಆಗಿದೆ, ಇನ್ನೂ ಗ್ರೇಟ್ 9,500 ಎಕರೆ ಫಲವತ್ತಾದ ಭೂಮಿನ ಅಲ್ಲಿ ಒಂದು ತಿಂಗಳಿಗೆ 6 ಲಕ್ಷ ಲೀಟರ್ ಹಾಲು ಹಾಕ್ತಾರೆ, 3 ಕೋಟಿ ರೂಪಾಯಿ ಗೂಡು ಬೆಳೀತಾರೆ, ಎಲ್ಲ ತೆಂಗಿದೆ, ಮಾವಿದೆ, ಎಲ್ಲ ಸಣ್ಣ ಸಣ್ಣ ರೈತರು ಜೀವನ ಮಾಡ್ತಾರೆ. ಜೀವನನ ಹೋಗಿ ಕಿತ್ಕೊಂಡು ಅಲ್ಲಿ 2,500 ಎಕರೆ ಗೋಮಾಳ ಇದೆ, ಅದನ್ನ ಇವ್ರು ಲಪ್ಟ ತಿಂದು ನೀರ್ ಕುಡಿಬೇಕು. ಹಾಗಾಗಿ ರೈತರ ಬಗ್ಗೆ ಕೀಳು ಮಟ್ಟದ ರಾಜಕಾರಣ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅವರಿಗೆ. ನಿಮ್ಗೆ ಅಧಿಕಾರ ಕೊಟ್ಟಿರೋರು ನಿಮ್ಗೆ ಅಷ್ಟು ದುಡ್ಡು ಸಂಪಾದನೆ ಆಗ್ಬಿಟ್ಟದ? ಕಲ್ಲಂಗಡಿ ನಿಮ್ಗೆ ಅಷ್ಟು ದುಡ್ಡು ಬಂದ್ಬಿಟ್ಟದ ನಿಮ್ಗೆ? ಇಡೀ ಜೀವನ ಮೋಸ ಮಾಡಿ ದುಡ್ಡು ಸಂಪಾದನೆ ಮಾಡಿರೋರು ನೀವು. ನಾವು ಬಕ್ಕಂಡ್ ಹೊಲ ಉಳೋರು. ನಮ್ಮ ತಂಟೆಗೆ ಬಂದ್ರೆ ಇದುವರೆಗೆ ರೈತರ ಕೆಣಕಿ ಯಾವ ಸರ್ಕಾರಗಳು ಉರುಳಿಲ್ಲ ಶಿವಕುಮಾರ್ ಅವರೇ. ಗುಂಡೂರಾವಿನಿಂದ ಹಿಡಿದು ಯಾವ ಸರ್ಕಾರ ಉಳಿಯಲ್ಲ. ಮುಂದಿನ ಎಲೆಕ್ಷನ್ ನಿಮಗೆ ಬರ್ದದ ನೋಡ್ಕೋತೀವಿ ನಾವು. ನಿಮ್ಗೇನಾದ್ರು ಮಾನವ ಮರ್ಯಾದೆ ಇದ್ರೆ ರೈತರ ತಂಟೆಗೆ ಬರಬೇಡಿ. ನಾವು ನಿಮ್ ತಂಟೆಗೆ ಬಂದಿಲ್ಲ. ನಮ್ಮ ತಂಟೆಗೆ ಬಂದ್ಬಿಟ್ಟು ಏನ್ ಮಾಡಕ್ಕಾಯ್ತು ನೀವು ಅಂದ್ರೆ ಏನ್ ಮಾಡಕ್ಕಾಯ್ತು? ನಮ್ನೇನ್ ಮಾಡಕ್ಕಾಯ್ತು ನೀವು? ಅಷ್ಟು ಸುಲಭದಲ್ಲಿ ಭೂಮಿ ಕಿತ್ಕೊಳಕ್ಕಾಗಲ್ಲ. ನಿಮ್ಮ ನಾಟಕ ಏನು ನಮ್ಮ ಹತ್ರ ರೈತರ ಹತ್ರ ನಡೆಯಲ್ಲ, ನಿಮ್ಮ ರೌಡಿಸಂ ನಮ್ಮ ಹತ್ರ ನಡೆಯಲ್ಲ. ಹಾಗಾಗಿ ಸಿದ್ದರಾಮಯ್ಯನವರೇ ತಕ್ಷಣ ಇವರು ರಾಜೀನಾಮೆ ಕೊಡಬೇಕು. ನಾವು ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ತೀವಿ, ಇಂಥ ಗುಂಡಾಟಿಕೆ ರೌಡಿಸಂ ಇಟ್ಕೊಂಡು ನೀವು ಏನ್ ಜನಗಳಿಗೆ ಒಳ್ಳೇದ್ ಮಾಡಕ್ಕಾದ್ದು? ಏನ್ ನೀವು ಪ್ರಜಾಪ್ರಭುತ್ವದಲ್ಲಿ ಏನು ನೀವು ಮಾಡಕ್ಕಾದ್ದು? ಏನ್ ಈ ತರ ಗಂಡಾಗುಂಡಿ ಎದುರ್ಸೋದು? ಯಾರನ್ನ ಎದುರ್ಸೋದು ನೀವು? ಯಾರನ್ನ ಎದುರಿಸ್ತೀರಾ ನೀವು? ನಿಮ್ಗೆ ಅಧಿಕಾರ ಕೊಟ್ಟಿರೋರು ನಾವು. ನಾಳೆ ಚಿಟಿಕಿ ಹೊಡೆದು ಕಿತ್ ಪೀಸ್ ಹಾಕ್ಬಿಡ್ತೀವಿ. ನಿಮ್ಗೆ ಹಣ ದರ್ಪ ಪೊಲೀಸ್ ಇಟ್ಕೊಂಡು ಆಟ ಆಡ್ತೀರಾ? ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ ಆಡಿ, ಗೊತ್ತಾಯ್ತಾ ನಿಮ್ಗೆ? ನಿಮ್ಗೆ ಹಣ ಇರೋರ್ಗೆ ನಿಮ್ಮ ಹತ್ರ ಹಣ ಅಧಿಕಾರ ಇದ್ರೆ ನೀವ್ ಏನು ಮಾಡಕ್ಕಾಗಲ್ಲ. ಆ ಅಧಿಕಾರ ಕೊಟ್ಟಿರೋರು ಯಾರು? ನಾವು ಪ್ರಭುಗಳು. ನಮ್ನೇ ಮಾತಾಡ್ತೀರಾ? ಇವತ್ತು ರಾಜ್ಯದ ಎಲ್ಲಾ ಕಡೆ ಚಳುವಳಿ ನಡೀತಾ ಇದೆ.
ನಿಮ್ಮ ಯೋಗ್ಯತೆಗೆ ರೈತರ ಮೇಲೆ ಮಾಡಬೇಡಿ, ಯಾವ MNC ಕಂಪನಿಗಳು ಮಾಡಿ ನಿಮ್ ಜಮೀನ್ ಕೊಡಿ. ಹಾಗಾಗಿ ಇವತ್ತು ಗುಂಡ್ಲುಪೇಟೆಯಲ್ಲಿ ಸಾಮೂಹಿಕ ನಾಯಕತ್ವ ಕರ್ನಾಟಕ ರೈತ ಸಂಘ ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇದೀವಿ, ತಕ್ಷಣ ಇವರು ರಾಜೀನಾಮೆ ಕೊಡಬೇಕು, ಇವರು ಸರ್ಕಾರದಿಂದ ಕಿತ್ತೊಗಿಬೇಕು. ಇಲ್ಲದೇ ಇದ್ರೆ ನಿಮ್ಮ ಸರ್ಕಾರಕ್ಕೆ ಉಳಿಗಾಲಿಂದ ಎಚ್ಚರಿಸ್ತಾ ಇವತ್ತು ಏನು ಗುಂಡ್ಲುಪೇಟೆಯ ನ್ಯಾಷನಲ್ ಏನು ರಸ್ತೆ ಚಳುವಳಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇದನ್ನ ಸಾಂಕೇತಿಕವಾಗಿ ಎಚ್ಚರಿಕೆ ಕೊಡಿ, ಇದು ಮುಂದೆ ಈ ತರ ಬರಬಾರ್ದು. ಮತ್ತೆ ಆ ಭೂಮಿ, ರೈತನ ಭೂಮಿಗೆ ನೀವು ಕೈ ಹಾಕ್ಬಾರ್ದು, ಇಡೀ ಕರ್ನಾಟಕದಲ್ಲಿ ರೈತರ ಭೂಮಿಗೆ ಕೈ ಹಾಕ್ಬಾರ್ದು ಅಂತ ಎಚ್ಚರಿಕೆ ಕೊಟ್ಟು ಒಂದು ಈ ಹೋರಾಟವನ್ನು ಮಾಡ್ತಾ ಇದೀವಿ. ಇನ್ಯಾರು ಮಾತಾಡ್ತೀರಾ?